ಮಾರುತಿ ಸುಜುಕಿ ವೆಂಕಟ್ ಮೋಟರ್ಸಿಂದ ಈ ಒಂದು ಈಕೋ CNG 5 ಸೀಟರ್ನ ಒಂದು ರೈಡ್ ಮಾಡೋಣ ಅಂತ ತೊಗೊಂಡೋಗ್ತಿದ್ದೀವಿ, ರಿವ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು. ಹೇಗಿದೆ ಪರ್ಫಾರ್ಮೆನ್ಸು ಮತ್ತು AC ಎಲ್ಲ ಯಾವ ರೀತಿ ಚಿಲ್ಲಿಂಗ್ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಆಲ್ರೆಡಿ AC ರನ್ನಿಂಗಲ್ಲಿದೆ ನೋಡಿ, 2 ಪಾಯಿಂಟಿಗೆ ಇಟ್ಟಿದ್ದೀವಿ ನಾವು AC. ಈಗ ಆಲ್ರೆಡಿ ಕೂಲಿಂಗ್ ಆಗ್ತಾ ಇದೆ, ಒಂದು ಬೆಟರ್ ಫೀಲ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ CNGನಲ್ಲಿ ಇದು 26 ಕಿಲೋಮೀಟ್ರು, 26.11 ಕಿಲೋಮೀಟರ್ಸ್ ಮೈಲೇಜ್ನ ಕೊಡುತ್ತೆ. ನೋಡಿ, ಸೀಟ್ ಬೆಲ್ಟ್ ರಿಮೈಂಡರ್ ಇಲ್ಲಿ ತೋರಿಸ್ತಾ ಇದೆ. ನೀವೇನಾದರೂ ಒಂದು ಒಳ್ಳೆ ಫ್ಯಾಮಿಲಿ ಟ್ರಿಪ್ಪಿಗೆ ಹೋಗಬೇಕು ಅಂತಂದರೆ ಈ ಒಂದು ಗಾಡಿ ಕಂಪ್ಲೀಟ್ಲಿ ಪರ್ಫೆಕ್ಟ್ ಆಗಿದೆ ನಿಮ್ಮ ಒಂದು ಫ್ಯಾಮಿಲಿಗೆ. ಹಸ್ಬೆಂಡು, ವೈಫು ಮತ್ತು ಚಿಲ್ಡ್ರನ್ಸ್ಗಳಿಗೆ ಈ ಒಂದು ಗಾಡಿ ಒಂದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಒಂದು ದೊಡ್ಡದಾದ ಬೂಟ್ ಸ್ಪೇಸ್ ಸಿಗುತ್ತೆ ನಿಮಗೆ ನಿಮ್ಮ ಲಗೇಜಸ್ಗಳನ್ನೆಲ್ಲ ಕ್ಯಾರಿ ಮಾಡೋದಕ್ಕೆ. ಹಾಗೆ CNG vehicle ಆಗಿರೋದ್ರಿಂದ ಈ ಒಂದು ಗಾಡಿನಲ್ಲಿ ಆರಾಮಾಗಿ ಒಳ್ಳೆ ಮೈಲೇಜ್ ಕೊಡುತ್ತೆ. CNG ಈ ಬೆಲೆನೂ ಕಮ್ಮಿ ಪೆಟ್ರೋಲ್ ಮತ್ತು ಡೀಸೆಲ್ಗಿಂತನೂ, ಹಾಗಾಗಿ ಒಳ್ಳೆ ಮೈಲೇಜ್ ಕೊಡುತ್ತೆ. 26, 27 ಅಂತ ಅಂದರೆ ಒಳ್ಳೆ ಮೈಲೇಜ್ ಅದು. ಇವತ್ತಿನ ಕಾಲದ ಏನು ಫ್ಯೂಯಲ್ ರೇಟ್ನಲ್ಲಿ ಅಷ್ಟೊಂದು ಮೈಲೇಜ್ ಬಂದರೆ ಅದು ನಿಜವಾಗ್ಲೂ ಒಂದು ಒಳ್ಳೆ ಸೇವಿಂಗ್ಸ್ ಅಂತಲೇ ಹೇಳ್ಬೋದು. ಈ ಪೆಟ್ರೋಲು ಮತ್ತು CNG ಎರಡೂ ಬರುತ್ತೆ. ಸರ್, ಇದು ಪೆಟ್ರೋಲ್ ಎಷ್ಟು ಲೀಟ್ರ್ ಬರುತ್ತೆ ಹೇಳಿದ್ದು ನೀವು tank?
Sir, 32 litres tank capacity ಇರುತ್ತೆ ಪೆಟ್ರೋಲ್ದು ನಿಮಗೆ.
32 ಲೀಟರ್ಸು.
ಹೌದು.
ಅದರಲ್ಲೂ ಮೈಲೇಜ್ ಸೇಮ್?
ಮೈಲೇಜ್ ಬಂದು ನಿಮಗೆ ಆ್ಯಕ್ಚುಲಿ ಅದು 19.7.
ಹಾಂ
So company certified 19.7.
ಹ್ಞೂ
So ಅದರಲ್ಲಿ ನಿಮಗೆ ಆಲ್ಮೋಸ್ಟ್ ಅಲ್ಲೂ ಲಾಂಗಲ್ಲಿ ಒಂದು 16ರಿಂದ 17 ಬರುತ್ತೆ.
ಹ್ಞೂ
ಸಿಟಿನಲ್ಲಿ ಒಂದು 13ರಿಂದ 14 ಮೈಲೇಜ್ ಬರುತ್ತೆ.
ಮೈಲೇಜ್ ಬರುತ್ತೆ. ಇನ್ ಕೇಸ್ ಏನಾದರೂ CNG ಖಾಲಿ ಆಯಿತು ಅಂತ ಅಂದರೆ ಇಮಿಡಿಯೇಟ್ಲಿ ಸ್ವಿಚ್ ಮಾಡ್ಕೋಬೋದು.
ಇನ್ಸ್ಟ್ಯಾಂಟ್ಲಿ ನೀವು CNG micro switch ಕೊಟ್ಟಿರೋದ್ರಿಂದ ನೀವು ಇಮಿಡಿಯೇಟಾಗಿ ಚೇಂಜ್ ಮಾಡ್ಕೋಬೋದು on the way.
ಹಾಂ
So on the go ನೀವು ಜಸ್ಟ್ ಒಂದು ಪ್ರೆಸ್ಸಲ್ಲಿ ಚೇಂಜ್ ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ ಈಗ ಏನು ಕ್ಲಸ್ಟರ್ ಇದೆ? ಹಿಂದೆ ಪ್ರೀವಿಯಸ್ ಮಾಡಲಲ್ಲೂ ಇದೇ ಥರ ಕ್ಲಸ್ಟರ್ ಇತ್ತಾ ಇದು?
ಸೊ ಡಿಜಿಟಲ್ ಕ್ಲಸ್ಟರ್ ಏನು ನಾವು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದೆ ಅದು.
ಹ್ಞೂ
ಸೊ ಅದು ಬಂದು ನಿಮಗೆ ಹಳೆ ಗಾಡಿಗಳಲ್ಲಿ ಡಿಜಿಟಲ್ ಕೊಡ್ತಿರ್ಲಿಲ್ಲ, ಬರೀ ಅನಾಲಾಗ್ ಬರ್ತಾ ಇತ್ತು.
ಹ್ಞೂ ಹ್ಞೂ
ಸೊ ಈಗ ರೀಸೆಂಟ್ ವೆಹಿಕಲ್ಸ್ಗಳಿಗೆ ನಿಮಗೆ ಡಿಜಿಟಲ್ ಇನ್ಫೋಟೈನ್ಮೆಂಟ್ ಕ್ಲಸ್ಟರ್ ಬರುತ್ತೆ ನಿಮಗೆ.
ಏನು ಈ ವರ್ಷ ಲಾಂಚ್ ಆಗಿದೆ ಆ ಮಾಡಲ್ನಲ್ಲಿ
ಹಾಂ, ಸೊ ಅಲ್ಲ, ಈಗ ಆಲ್ಮೋಸ್ಟ್ ಅಲ್ಲಿ ಒಂದು ಈಗ ಲಾಸ್ಟ್ ಇಯರ್ ಲಾಂಚ್ ಆದ ಗಾಡಿನಲ್ಲೂ ಅವಾಗಿಂದನೂ ಡಿಜಿಟಲ್ ಕ್ಲಸ್ಟರ್ ಬಂದೇ ಬರುತ್ತೆ ನಿಮಗೆ.
ಡಿಜಿಟಲ್ ಕ್ಲಸ್ಟರ್ ಇದೆ. ಅಂದರೆ ಈಗ ಸ್ವಲ್ಪ ಜನ ಕೇಳ್ತಾರೆ, ಈಗ CNG ಇದ್ರದ್ದು ಏನೋ ಇಂಜಿನ್ದು ಲೈಫ್ ಜಾಸ್ತಿ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಆಕ್ಚುಲಿ ಏನಾಗುತ್ತೆ ಅಂದರೆ ಕೆಲವರು ಕಸ್ಟಮರು ಕೇಳ್ತಾರೆ, CNG ಇದು ಮಾಡಿದ್ರೆ ಇಂಜಿನ್ ಪ್ರಾಬ್ಲಮ್ ಆಗುತ್ತೆ, ಆ ಥರ ಈ ಥರ ಅಂತ.
ಹೌದು.
ಆ ಥರ ಏನು ಯಾವುದೇ ಥರ ನೆಗೆಟಿವ್ ಇದು ಏನಿಲ್ಲ ಸರ್. ಅದರಲ್ಲಿ ಇಂಜಿನ್ ಪ್ರಾಬ್ಲಮ್ ಆಗೋಕ್ಕೆ ಚಾನ್ಸೇ ಇರಲ್ಲ. ಏನಕ್ಕೆ ಅಂದರೆ ಇದು ಬಂದು ಕಂಪ್ರೆಸ್ ನ್ಯಾಚುರಲ್ ಗ್ಯಾಸ್ ಇದು.
ಹ್ಞೂ
ಸೊ ಮುಂಚೆ ಎಲ್ಲ ಹಳೆ ಓಮ್ನಿ ಇವೆಲ್ಲ ನೀವು ನೋಡ್ಬೋದಿತ್ತು, ಅದ್ರ ಬಂದು LPG ಇತ್ತು.
LPG ಬರ್ತಿತ್ತು.
LPG ಏನಾಗೋದು ಅಂದರೆ ನಿಮಗೆ ಗಾಡಿ ಇಂಜಿನ್ಗೆ ಹಾರ್ಮ್ ಕೊಡ್ತಾ ಇತ್ತು, ಅಂದರೆ ಇಂಜಿನ್ ಪ್ರಾಬ್ಲಮ್ ಆಗ್ತಾ ಇತ್ತು ಅದರಲ್ಲಿ.
ಹ್ಞೂ
ಇದು ನ್ಯಾಚುರಲ್ ಗ್ಯಾಸ್ ಆಗಿರೋದ್ರಿಂದ ಇದು petrol equivalent fuel.
ಹ್ಞೂ
So equivalent fuel ಆಗಿರೋದ್ರಿಂದ ನಿಮ್ಗೆ ಯಾವುದೇ ಥರದ್ದು ಇಂಜಿನ್ನು ಪ್ರಾಬ್ಲಮ್ ಆಗೋದು ಅಥವಾ ಏನಾದರೂ ಸೌಂಡ್ ಬರೋದು ಆ ಥರ ಏನೂ ಆಗಲ್ಲ ನಿಮಗೆ, ತೊಂದರೆ ಬರಲ್ಲ
ಇದ್ರದ್ದು ಇಂಜಿನ್ ಲೈಫು ಎಷ್ಟು ಬರ್ಬೋದು, ಎಷ್ಟು ಕಿಲೋಮೀಟರ್ಸ್ವರೆಗೂ ಬರ್ಬೋದು ನಿಮ್ಮ ಪ್ರಕಾರ?
ಸರ್. ಆ್ಯಸ್ ಅ ಕಂಪ್ನಿ ಹೇಳಿರೋದು ನಿಮಗೆ 6 ವರ್ಷ ವಾರಂಟಿ ಕೊಡ್ತಾರೆ ಅಥವಾ 1,60,000 ಕಿಲೋಮೀಟರ್ವರೆಗೂ ವಾರಂಟಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಕಸ್ಟಮರು ಯಾವುದು 1,60,000ಕ್ಕೆ ಏನೂ ಪ್ರಾಬ್ಲಮ್ಸ್ ಆಗಿಲ್ಲ.
ಹ್ಞೂ
ಇನ್ನೂ ಜಾಸ್ತಿನೇ ಓಡಿದೆ ಗಾಡಿಗಳು. ಆಲ್ಮೋಸ್ಟ್ 2 ಲಕ್ಷ, 3 ಲಕ್ಷ ಈ ಥರ ಓಡಿಸಿರೋರು ಇದ್ದಾರೆ.
ಹ್ಞೂ ಹ್ಞೂ
ಸೊ ಪೀರಿಯಾಡಿಕ್ ಮೇಂಟೆನೆನ್ಸ್ ನೀವು ಮಾಡೋದ್ರಿಂದ ಯಾವುದೇ ಥರದ್ದು ಇಂಜಿನ್ ಪ್ರಾಬ್ಲಮ್ ಬರೋದಾಗಲಿ ಆ ಥರದ್ದು ಏನೂ ಆಗಲ್ಲ.
ಹ್ಞೂ
ಪೀರಿಯಾಡಿಕ್ ಮೇಂಟೆನೆನ್ಸ್ ನೀವು ಕರೆಕ್ಟಾಗಿ ಮಾಡ್ಕೋಬೇಕಷ್ಟೇ.
ಅದೇ ಯಾವ ರೀತಿ ಕಸ್ಟಮರ್ ಯೂಸ್ ಮಾಡ್ತಾರೆ ಅದ್ರ ಮೇಲೆ ಇಂಜಿನ್ ಲೈಫ್ ಬರುತ್ತೆ.
ಹೌದು, ಅವ್ರು ಯಾವ ಥರ ಯೂಸ್ ಮಾಡ್ತಾರೆ ಅದೇ ರೀತಿ. ಕೆಲವ್ರು ಇರ್ತಾರೆ, ನಾರ್ಮಲ್ಲು ಕಂಟಿನ್ಯೂಸ್ ಓಡಿಸ್ತಾನೆ ಇರ್ತಾರೆ, ಅದಕ್ಕೆ ಪೀರಿಯಾಡಿಕ್ ಮೇಂಟೆನೆನ್ಸ್ ಮಾಡಲ್ಲ.
ಮಾಡಲ್ಲ, ಹೌದು.
ಸೊ ಅದರಿಂದ ಏನಾಗುತ್ತೆ, ಗಾಡಿಗಳು ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಬಟ್ ಇದರಲ್ಲಿ ಆ ಥರ ಅಲ್ಲ, ನಿಮಗೆ ಪೀರಿಯಾಡಿಕ್ ಮೇಂಟೆನೆನ್ಸ್ ಕರೆಕ್ಟಾಗಿ ಮೇಂಟೈನ್ ಮಾಡಿ ಆರಾಮಾಗಿ ಓಡಿಸಿ. ಕೆಲವರು ಆಲ್ಮೋಸ್ಟ್ ಅಲ್ಲಿ 3 ಲಕ್ಷ, 4 ಲಕ್ಷ ಹೊಡೆದಿರೋ ಗಾಡಿಗಳು ಇದ್ದಾವೆ ಈಕೋದಲ್ಲಿ.
ಹ್ಞೂ ಹ್ಞೂ ಹೌದೌದು.
ಸೊ ಯಾವುದೇ ಥರದ ಪ್ರಾಬ್ಲಮ್ಸ್ ಬರಲ್ಲ, ನಾವು ಓಡಿಸೋದ್ಮೇಲೆ ಎಲ್ಲ ಡಿಪೆಂಡ್ ಆಗಿರುತ್ತೆ.
ಸಸ್ಪೆನ್ಷನ್ ಕೂಡ ನೋಡ್ಬೋದು, ಒಂದು ಒಳ್ಳೆ ಕಂಫರ್ಟಬಲ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ ಈ ಒಂದು ಗಾಡಿನಲ್ಲಿ. ಏನಂತ ಗುಂಡಿ ಎಲ್ಲ ಇಳಿಸಿದ್ರೆ ಫೀಲ್ ಆಗಲ್ಲ. ಈ ಒಂದು ಮಾರುತಿ ಸುಜುಕಿ ಅರೇನಾ ವೆಂಕಟ್ ಮೋಟರ್ಸ್ ನಮ್ಮ ಹಾಸನ ಫುಲ್ ಆಲ್ಮೋಸ್ಟ್ ಎಲ್ಲ ತಾಲೂಕಿನಲ್ಲೂ ನೀವು ನೋಡ್ಬೋದು. ನೀವು ಇನ್ ಕೇಸ್ ಏನಾದರೂ ಮಾರುತಿ ಸುಜುಕಿ ಕಾರ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ನಮ್ಮ ವೆಂಕಟ್ ಮೋಟರ್ಸ್ ಅವರು ಮಾರುತಿ ಸುಜುಕಿ ಅರೇನಾ ಶೋರೂಮ್ನ ನಮ್ಮ ಡಿಸ್ಟಿಕ್ ಪೂರ್ತಿ ಇಟ್ಕೊಂಡಿದ್ದಾರೆ. ನಮ್ಮ ಹಾಸನದಲ್ಲಿ ತಣ್ಣೀರೊಳದಲ್ಲಿದೆ ವೆಂಕಟ್ ಮೋಟರ್ಸ್, ಅದು ನೀವು ನೋಡೇ ಇರ್ತೀರಾ. ಹಾಗೆ ಸಕಲೇಶ್ಪುರ, ಚನ್ನರಾಯಪಟ್ಟಣ, ಬೇಲೂರು ಮತ್ತು ಅರಸೀಕೆರೆ ಮತ್ತು ಇವಾಗ ಅರ್ಕುಲ್ಗೂಡ್ನಲ್ಲೂ ಸಹ ಲಾಂಚ್ ಆಗ್ತಾ ಇದೆ.
ಸಿಕ್ಕರೆ.
ಸ್ವಲ್ಪ ದಿನದಲ್ಲಿ ಲಾಂಚ್ ಮಾಡ್ತಾರೆ. ಸೊ ನೀವು ಮಾರುತಿ ಸುಜುಕಿ ವೆಹಿಕಲ್ಸ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಅಲ್ಲಿ ಇಲ್ಲಿ ಹೋಗಿ ಸುತ್ತಾಡಬೇಕು ಅಂತ ಏನಿಲ್ಲ, ನಿಮ್ಮ ನಿಮ್ಮ ತಾಲೂಕುಗಳಲ್ಲೇ ಸಿಗುತ್ತೆ. ನಮ್ಮ ವೆಂಕಟ್ ಮೋಟರ್ಸ್ ಅವರ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ನಿಮ್ಗೆ ಇನ್ ಕೇಸ್ ಏನೇ ಡೀಟೇಲ್ಸ್ ಬೇಕು ಅಂತ ಅಂದರೆ ನಿಮ್ಮ ತಾಲೂಕಿನಲ್ಲಿರುವಂತಹ ಒಂದು ಮಾರುತಿ ಸುಜುಕಿ ಶೋರೂಮ್ಗೆ ಹೋದರೆ ಸಾಕು, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ. ಹಾಗೆ ಅವಾಗವಾಗ ಆಫರ್ಸ್ಗಳನ್ನ ಸಹ ಕೊಡ್ತಾ ಇರ್ತಾರೆ, ನೀವು ನೋಡ್ತಿರ್ತೀರ. ಒಂದೊಳ್ಳೆ ಬೆಸ್ಟ್ ಆಫರ್ ಕೊಟ್ಟಾಗ ಒಂದೊಳ್ಳೆ ಬೆಸ್ಟ್ ಗಾಡಿನ ತೊಗೊಂಬಿಡಿ. ಇವಾಗ ಈ ಸೆಗ್ಮೆಂಟಲ್ಲಿ ಒಂದು ಫ್ಯಾಮಿಲಿ ಗಾಡಿ ನೋಡ್ತಾ ಇದ್ರೆ ನೀವು ಈಕೋ ಒಂದು ಈಕೋ CNG ಮತ್ತು ಈಕೋ 6 ಸೀಟರ್ ಏನಿದೆ ಒಂದು ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು. ಸೀಟ್ ಕಂಫರ್ಟಬಿಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಒಂದು ಲಾಂಗ್ ಡ್ರೈವ್ ಮಾಡೋದಕ್ಕೆ, ಒಂದು ಫ್ಯಾಮಿಲಿ ಒಂದು ಲಾಂಗ್ ಟ್ರಿಪ್ ಹೋಗ್ತೀವಿ ಅಂತ ಅಂದರೆ, ಒಂದು ಲಾಂಗ್ ಜರ್ನಿ ಮಾಡ್ತೀವಿ ಅಂತ ಅಂದರೆ ಈ ಒಂದು ಗಾಡಿ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಸೇಫ್ಟಿ ಕೂಡ ತುಂಬಾ ಚೆನ್ನಾಗಿದೆ. ಸೇಫ್ಟಿ ಮೆಜರ್ಮೆಂಟ್ಸ್ ಕೂಡ ತುಂಬಾ ಚೆನ್ನಾಗಿ ಫಾಲೋ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆಯಿತು, ಫೀಚರ್ಸ್ ತಿಳಿಸ್ಕೊಟ್ವಿ ಮತ್ತು ಒಂದು ಟೆಸ್ಟ್ ರೈಡು ಕೂಡ ಹೋಗ್ಬಂದ್ವಿ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. AC ಎಲ್ಲ ತುಂಬ ನೀಟಾಗಿ ವರ್ಕ್ ಆಗುತ್ತೆ. ಬರೀ 0.2ನಲ್ಲೇ ಸಿಕ್ಕಾಪಟ್ಟೆ ವರ್ಕ್ ಆಗ್ತಾ ಇದೆ, ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಒಳ್ಳೆ ಚಿಲ್ AC ಅಂತಲೇ ಹೇಳ್ಬೋದು ಸರ್. ಹಾಗೆ ಈ ಒಂದು ಗಾಡಿಯ ಆನ್ ರೋಡ್ ಪ್ರೈಸು ಮತ್ತು ಏನು ಆಫರ್ಸ್ ಕೊಡ್ತಾ ಇದ್ದೀರಾ ನಮ್ಮ ಹಾಸನ ಜಿಲ್ಲೆಯ ಜನತೆಗೆ?
ಸರ್, ಈಗ ಈ ವೆಹಿಕಲ್ ಬೆಲೆ ಬಂದು ಆ್ಯಕ್ಚುಲಿ ನಾವು ಮುಂದಿನ ಲೈಕ್ ನಮ್ಮ ಏನು 6 ಸೀಟರ್ ವೆಹಿಕಲ್ ಇದೆ, 7,45,000 ಆನ್ ರೋಡ್ ಪ್ರೈಸ್ ಇದೆ ಅಂತ ಹೇಳಿದ್ದು. ಸೊ ಇದು ನಿಮಗೆ ಅಷ್ಟು ಜಾಸ್ತಿ ಏನು ಡಿಫ್ರೆನ್ಸ್ ಬರೋಲ್ಲ ನಿಮಗೆ. ಇದು ಬಂದು ಈ ವೆಹಿಕಲ್ ಪ್ರೈಸ್ ಬಂದು 7,54,000 ಬೀಳುತ್ತೆ ನಿಮಗೆ ಟೋಟಲ್ ಆನ್ ರೋಡ್ ಪ್ರೈಸ್ ಬಂದು. ಸೊ ಹಾಗೆ ನಮ್ಮದು ಈ ಮಂತಿಂದು ಈ ಏನು ನಮ್ಮದು ಜೂನು ತಿಂಗಳಿದೆ, ಈ ತಿಂಗಳದ್ದು ಒಳ್ಳೊಳ್ಳೆ ಆಫರ್ಸ್ ಕೂಡ ಮಾರುತಿ ಶೋರೂಮಿಂದ, ನಮ್ಮ ವೆಂಕಟ್ ಮೋಟರ್ಸಿಂದ ಆಫರ್ಸ್ ಕೊಡ್ತಾ ಇದ್ದೀವಿ. ಸೊ ವೆಹಿಕಲ್ ಆಫರ್ಸ್ ಆ್ಯಕ್ಚುಲಿ ಇರೋದು ₹10,000 ಆಫರ್ ಇದೆ. ಸೊ ಏನಾದ್ರು ರೈತರು ಬಂದರೆ ರೈತರಿಗೆ ಅಂತ ಅಡಿಷನಲ್ ಆಫರ್ ಕೊಡ್ತೀವಿ. ಅವ್ರದ್ದೇನೋ ಪಾಣಿ ತಂದರೆ ಪಾಣಿ ಆಫರ್ಸ್ ಅಂತ ಕೊಡ್ತೀವಿ. ಏನಾದ್ರು ಎಂಪ್ಲಾಯ್ ಆಗಿದ್ದರೆ ಎಂಪ್ಲಾಯ್ ಆಫರ್ ಸಿಗುತ್ತೆ, ಕಾರ್ಪೊರೇಟ್ ಆಫರ್ಸ್ ಕೂಡ ಸಿಗುತ್ತೆ ನಿಮಗೆ ಇದರಲ್ಲಿ. ಸೊ ಅಕಸ್ಮಾತು ನಿಮ್ದು ಏನಾದ್ರು ಹಳೆ ವೆಹಿಕಲ್ಸ್ ಇತ್ತು ಅಂದ್ರೂ ನಾವು ಎಕ್ಸ್ಚೇಂಜ್ ತೊಗೊತೀವಿ. ನೀವು ಹಳೆ ಎಕ್ಸ್ಚೇಂಜ್ ವೆಹಿಕಲ್ ಏನಾದ್ರು ಎಕ್ಸ್ಚೇಂಜ್ ಮಾಡಿದ್ರೆ ನಿಮ್ಗೆ ಅಡಿಷನಲ್ ಬೋನಸ್ ಕೂಡ ಸಿಗುತ್ತೆ ಅದಕ್ಕೆ ನಿಮಗೆ. ಸೊ ಈಗ ನಿಮ್ದು ಏನಾದ್ರು ಹಳೆ ಓಮ್ನಿ ಗಾಡಿಗಳಿತ್ತು ಅಥವಾ ಹಳೆ ಈಕೋ ಇತ್ತು, ನೀವೇನು ಎಕ್ಸ್ಚೇಂಜ್ ಮಾಡ್ತೀನಿ ಅಂತಂದರೆ ಅಪ್ ಟು ನಿಮಗೆ 30,000ವರೆಗೂ ಎಕ್ಸ್ಚೇಂಜ್ ಬೋನಸ್ ಕೊಡ್ತಾ ಇದ್ದೀವಿ ಈ ಮಂತಲ್ಲಿ. ಸೊ ಬ್ಯೂಟಿಫುಲ್ ಆಫರ್ಸ್ ಇದೆ. ಯಾವ್ದಾದ್ರು ವೆಹಿಕಲ್ಸ್ ಪ್ಲಾನಿಂಗ್ ಇತ್ತು, ಪರ್ಚೇಸ್ ಪ್ಲಾನಿಂಗ್ ಇತ್ತು ಅಂದರೆ ದಯವಿಟ್ಟು ನಮ್ಮ ವೆಂಕಟ್ ಮೋಟರ್ಸನ್ನು ಹಾಸನ್ ಬ್ರಾಂಚು, ಆಗಲ್ಲದೆ ನಮ್ಮದು ಎಲ್ಲ ತಾಲೂಕುಗಳಲ್ಲಿದೆ. ಸಕಲೇಶ್ಪುರ ಇದೆ, ಅರಸೀಕೆರೆ ಇದೆ, ಚನ್ನರಾಯಪಟ್ಟಣ ಇದೆ, ಮತ್ತು ಬೇಲೂರಲ್ಲಿದೆ. ಮತ್ತು ಈಗ ರೀಸೆಂಟಾಗಿ ನಾವು ಅರ್ಕಲಗೂಡಲ್ಲಿ ಕೂಡ ನಮ್ಮ ಶೋರೂಮ್ ಓಪನ್ ಆಗ್ತಾ ಇದೆ. ದಯವಿಟ್ಟು ಶೋರೂಮನ್ನು ವಿಸಿಟ್ ಮಾಡಿ. ನೀವು ಒಳ್ಳೆ ಆಫರ್ಸ್ಗಳನ್ನು 100% ನಾವು ನಿಮಗೆ ಕೊಟ್ಟೇ ಕೊಡ್ತೀವಿ. ಸೊ ವೆಹಿಕಲ್ಲು ನೀವು ಟೆಸ್ಟ್ ಡ್ರೈವ್ ಕೂಡ ಮಾಡ್ಬೋದು.
ಹಾಗೇನೆ ಗೌರ್ಮೆಂಟಿಂದ ಬಂದಿರೋಂಥ ಸ್ಕ್ರಾಪೇಜ್ ಪಾಲಿಸಿ ಬಗ್ಗೆ ನೀವು ತಿಳಿಸ್ಕೊಡ್ತೀರಾ ಅಂತ ಹೇಳಿದ್ರಿ. ಏನಿದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಸರ್, ಸ್ಕ್ರಾಪೇಜ್ ಪಾಲಿಸಿ ಬಿಟ್ಟಿದ್ದಾರೆ ಗೌರ್ಮೆಂಟಿಂದ. ಅದು ಯಾವ ಥರ ಅಂತಂದ್ರೆ ಅದರಲ್ಲಿ ನಾಲ್ಕು ಕ್ಯಾಟಗರಿ ಇದೆ. ಅದರಲ್ಲಿ 0 to 5 lakh ಒಳಗಡೆ ಇರೋ ಗಾಡಿಗಳಿಗೆ ಟ್ಯಾಕ್ಸ್ ಬೆನಿಫಿಟ್ ಬಂದು 10,000. ಈಗ ಎಕ್ಸ್ ಶೋರೂಮ್ ಪ್ರೈಸು 5 ಲಕ್ಷದ ಒಳಗಡೆ ಇರೋಕ್ಕೆ, ಎಕ್ಸಾಂಪಲ್ ಈಗ ರೋಡ್ ಟ್ಯಾಕ್ಸು 1 ಲಕ್ಷ ಇದೆ ಅಂದ್ಕೊಂಡ್ರೆ 90,000 ಪೇ ಮಾಡಬೇಕಾಗುತ್ತೆ ನೀವು.
0 to 5 lakh ಅಂದರೆ?
ಅದೇ ನೀವು 5 to 10 lakhs ಒಳಗಡೆ ಯಾವ್ದಾರ ಎಕ್ಸ್ ಶೋರೂಮ್ ವೆಹಿಕಲ್ ಇತ್ತು ಅಂತ ಅಂದರೆ ಅದಕ್ಕೆ ನಿಮಗೆ 20,000 ಬೆನಿಫಿಟ್ ಸಿಗುತ್ತೆ. ಎಕ್ಸಾಂಪಲ್ ಎಲ್ಲದಕ್ಕೆ ಈಗ 1 ಲಕ್ಷ ನಾವು ರೋಡ್ ಟ್ಯಾಕ್ಸ್ ಕಟ್ತಿದ್ದೀವಿ ಅಂದರೆ ಅಂಥ ವೆಹಿಕಲ್ಗೆ ನೀವು 80,000 ಕಟ್ಟಿದ್ರೆ ಸಾಕು. ಹಾಗೆ 10 to 15 ಲ್ಯಾಕ್ವರೆಗೂ ಹೋದರೆ 30,000 ಸಿಗುತ್ತೆ ನಿಮಗೆ ರೋಡ್ ಟ್ಯಾಕ್ಸ್ ಬೆನಿಫಿಟ್ಟು. 15 to 20ವರೆಗೂ ಹೋಗ್ತೀನಿ ಅಂತಂದರೆ 40,000. ಹೆಚ್ಚು ಕಮ್ಮಿ 1 ಲ್ಯಾಕ್ ರೋಡ್ ಟ್ಯಾಕ್ಸ್ ಎಕ್ಸಾಂಪಲ್ ನಾನು ಹೇಳ್ತಿರೋದು. ಅದು ಡಿಪೆಂಡ್ ಅಪಾನ್ ಆ ವೆಹಿಕಲ್ ಮೇಲೆ ಅದರದ್ದು ಟ್ಯಾಕ್ಸ್ ಇರುತ್ತೆ. ನಾನು ಎಕ್ಸಾಂಪಲ್ 1 ಲಕ್ಷ ಅಂದರೆ ನೀವು 40,000 ಕಟ್ಟಬೇಕಾಗತ್ತೆ. More than 20 lakhs above vehicle ಏನು ಎಕ್ಸ್ ಶೋರೂಮ್ ಪ್ರೈಸ್ ಇರುತ್ತೆ, ಅದಕ್ಕೆ ನಿಮಗೆ ರೋಡ್ ಟ್ಯಾಕ್ಸಲ್ಲಿ 50,000 ಅಡಿಷ್ನಲ್ ಸಿಗುತ್ತೆ. ಪ್ಲಸ್ ಈ ವೆಹಿಕಲ್ದು ಇವಾಗ ನೋಡ್ತಿದ್ದೀರಲ್ವ ನೀವು ಬ್ಯಾಕ್ಗ್ರೌಂಡಲ್ಲಿ ಯಾವ ಕಂಡೀಷನಲ್ಲಿ ನಾವು ಬೈ ಮಾಡಿದ್ದೀವಿ ಅಂದರೆ, ಎನಿ ಕಂಡೀಷನ್ ನಮಗೆ ಅದರದ್ದು RC card ಇರಬೇಕು ಅಂತ ಇಲ್ಲ, ಇನ್ಸೂರೆನ್ಸು ಇರಬೇಕು ಅಂತ ಇಲ್ಲ. ಬಟ್ RTO record ಪ್ರಕಾರ ಅವ್ರ ಹೆಸ್ರಲ್ಲಿ ಗಾಡಿ ಇರಬೇಕು ನಮಗೆ. ಒರಿಜಿನಲ್ RC insurance ಇದ್ದರೆ ಪ್ರೊಸೆಸ್ ಬೇಗ ಆಗುತ್ತೆ. ಇನ್ ಕೇಸ್ ಅವ್ರ ಹತ್ರ ಇಲ್ಲ ಅಂತ ಅಂದರೆ ಒಂದು ಕಂಪ್ಲೇಂಟ್ ಕಾಪಿ ನಾವು ಕೇಳ್ತೀವಿ. ಒಂದು ಕೋರ್ಟಿಂದ ಅಫಿಡವಿಟ್ ಮಾಡಿಸಿದ್ರೆ ಅವರಿಗೆ ಅಷ್ಟು ಟ್ಯಾಕ್ಸ್ ಬೆನಿಫಿಟ್ಟು ಅಷ್ಟು ಸಿಗುತ್ತೆ, ಅಪ್ ಟು 50,000ವರೆಗೂ ಸಿಗುತ್ತೆ. ಅದಲ್ಲದೆ ನಾವು ಮಾರುತಿಯಿಂದ ಸ್ಕ್ರ್ಯಾಪೇಜ್ ಬೋನಸ್ ಅಂತ ಕೊಡ್ತೀವಿ. ನಮ್ಮ ಮಾರುತಿಲಿ ಎಕ್ಸೆಪ್ಟು ಎರ್ಟಿಗಾ ಮತ್ತು ಡಿಸೈರಿಗೆ ಬಿಟ್ಟು ನೀವು ಯಾವುದೇ ವೆಹಿಕಲ್ ತಗೊಳ್ಳಿ, ಸ್ಕ್ರ್ಯಾಪೇಜ್ ಬೋನಸ್ ಕೊಡ್ತೀವಿ. ಸ್ಕ್ರ್ಯಾಪೇಜ್ ಬೋನಸ್ 25,000 ಕೊಡ್ತೀವಿ. ಬಟ್ ಈ ಥರ ಕಂಡೀಷನಲ್ಲಿದ್ದರೆ 20,000 ಎಲ್ಲ ಬರೋಲ್ಲ. ರನ್ನಿಂಗ್ ಕಂಡೀಷನ್ ಇತ್ತು ಅಂತ ಅಂದರೆ ಅಪ್ ಟು 20,000 ಬರುತ್ತೆ. ಈ ಥರ ಕಂಡೀಷನ್ ಇತ್ತು ಅಂದರೆ ಆಲ್ಮೋಸ್ಟ್ ಒಂದು 10,000ವರೆಗೂ ಪೇ ಮಾಡ್ತೀವಿ ನಾವು. ಅಲ್ಲಿಗೆ ಟೋಟಲ್ ಅಪ್ರಾಕ್ಸಿಮೇಟ್ ನೀವು ನಮ್ಮ ಬ್ರೀಝಾ ತಗೊಳ್ತೀನಿ ಅಂತ ಅಂದರೆ 75,000ವರೆಗೂ ವರ್ತ್ ಆಗುತ್ತೆ ಸರ್ ನಿಮಗೆ ಸ್ಕ್ರ್ಯಾಪೇಜ್ ಮಾಡಿದ್ರೆ.
ಸ್ಕ್ರಾಪೇಜ್ ಮಾಡಿದ್ರೆ.
ಬಟ್ ಅದೇ ಯಾವ ಕಂಡೀಷನಲ್ಲಿದ್ದರೂ ನಾವು ಗಾಡಿ ತಗೊಳ್ತೀವಿ.
ಬಟ್ ಆ ಗಾಡಿ ಮೇಲೆ ಲೋನ್ ಇರಬಾರ್ದು.
ಲೋನ್ ಇರ್ಬಾರ್ದು.
ಇದು ಬಂದು ನಮ್ಮಲ್ಲಿ ಕೊಟ್ಟು ಎಕ್ಸ್ಚೇಂಜ್ ಮಾಡೋ ಕಸ್ಟಮರ್ಗಳಿಗೆ ಈ ಬೆನಿಫಿಟ್ ಆಯಿತು. ಇನ್ ಕೇಸ್ ಇಲ್ಲ, ನಮ್ಮ ಮನೇಲಿ ಎರಡು ಮೂರು ಗಾಡಿ ಆಲ್ರೆಡಿ ನಾವು ರನ್ ಮಾಡ್ತಿದ್ದೀವಿ, ನಾವು ಯೂಸ್ ಮಾಡಲ್ಲ, ನಮ್ಗೆ ಹಳೆ ಗಾಡಿ ಸ್ಕ್ರ್ಯಾಪ್ ಆದರೆ ಸಾಕು ಅನ್ನೋ ಕಸ್ಟಮರ್ಗೂ ನಾವು 30,000ವರೆಗೂ ಬೈ ಮಾಡ್ತೀವಿ. ಅದೇ ಎನಿ ಕಂಡೀಷನ್, ಈ ಕಂಡೀಷನ್ ಇದ್ದರೂ ಅದನ್ನು ಯಾವ ಥರ ಮಾಡ್ತೀವಿ ಅಂದರೆ, ನಮ್ಮಲ್ಲಿ ಯಾರು ಹೊಸ ಗಾಡಿ ತಗೊಳಕ್ಕೆ ಬರ್ತಾರೆ, ಎಕ್ಸಾಂಪಲ್ ಈಗ ಬ್ರೀಝಾ ತಗೊಳಕ್ಕೆ ಬಂದವ್ರಿಗೆ ನಿಮ್ಗೆ ಹೇಳ್ದಂಗೆ 40,000 ಟ್ಯಾಕ್ಸ್ ಬೆನಿಫಿಟ್ ಬರುತ್ತೆ. ಪ್ಲಸ್ಸು ನಾವು ಸ್ಕ್ರಾಪೇಜ್ ಬೋನಸ್ ಅಂತ ಕೊಡ್ತೀವಿ. ಅಂಥವರು ನಿಮ್ಮ ಸರ್ಟಿಫಿಕೇಟ್ ಗೌರ್ಮೆಂಟಿಂದ COD letter ಅಂತ ಕೊಡ್ತಾರೆ ಇದು ಸ್ಕ್ರ್ಯಾಪಿಗೆ. ಅದನ್ನು ನಾವು ಎಕ್ಸಾಂಪಲ್ ಈಗ ನನ್ನ ಹತ್ರ ಹಳೆ ಗಾಡಿ ಇದೆ, ನನ್ನ ಆಲ್ರೆಡಿ ನನ್ನ ಹತ್ರ ಎರಡು ಗಾಡಿ ಯೂಸ್ ಮಾಡ್ತಿದ್ದೀನಿ ಅಂದರೆ ಆ ಗಾಡಿ ನನಗೆ ಬೇಕಾಗಿರಲ್ಲ, ನನಗೆ ಸಪ್ರೇಟ್ ಇನ್ನೊಂದು ಬೇಡ, ನನಗೆ ಹಳೆ ಗಾಡಿ ಕ್ಲಿಯರ್ ಆಯಿತು ಅನ್ನೋ ಕಸ್ಟಮರು ನಮ್ಮ ಹತ್ರಕ್ಕೆ ಬಂದರೆ ನಾವು ಅದನ್ನು ನಮ್ಮಲ್ಲಿ ಹೊಸ ಗಾಡಿ ಯಾರು ಬುಕ್ ಮಾಡ್ತಾರೆ ಅವ್ರ ಹೆಸ್ರಿಗೆ ಟ್ರೇಡ್ ಮಾಡ್ತೀವಿ. ಈಗ ಸರ್ಟಿಫಿಕೇಟ್ ನನ್ನ ಹೆಸ್ರಲ್ಲಿ ಬರುತ್ತೆ, ಗೌರ್ಮೆಂಟಿಂದ ನನ್ನ ಹೆಸ್ರಿಗೆ ಕೊಡ್ತಾರೆ, ಆ ಗಾಡಿನ ನಾನು ಅವ್ರಿಗೆ ಸೇಲ್ ಮಾಡ್ತೀನಿ. ಅವ್ರು ಅಪ್ ಟು 30,000ವರೆಗೂ ಅದನ್ನು ಬೈ ಮಾಡ್ತಾರೆ. ನಿಮಗೂ ಹೆಚ್ಚು ಕಮ್ಮಿ ಸ್ಕ್ರ್ಯಾಪ್ ಮಾಡೋರ್ಗೂ ಹೆಚ್ಚು ಕಮ್ಮಿ ಈಗ ಮನೆ ಮುಂದೆ ಎಷ್ಟೋ ನಾವು ನೋಡಿದ್ದೀವಿ ಎಲ್ಲ ಏರಿಯಾದಲ್ಲೂ ಅದರೊಳಗಡೆ ಗಿಡ ಬೆಳೆದಿರೋದು. ಕಸ್ಟಮರಿಗೆ ಗೊತ್ತಿರಲ್ಲ ಇದನ್ನು ನಾವು ಏನು ಮಾಡ್ಬೋದು, ಏನು ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಏನು ಗೊತ್ತಿರಲ್ಲ. ಅಂಥ ಗಾಡಿಗಳಿದ್ರೆ ನಾವು ಮಿನಿಮಮ್ 30,000ವರೆಗೂ ನಾವು ಬೈ ಮಾಡ್ತೀವಿ. ಅದೇ ರೀತಿ ನೀವು ನೆಕ್ಸಾ ವೇರಿಯಂಟಲ್ಲಿ ಯಾವ್ದಾರ ನಮ್ಮ ಗ್ರ್ಯಾಂಡ್ ವಿಟಾರ ತಗೊಳ್ತೀವಿ ಅಂತ ಅಂದರೆ ಅದಕ್ಕೆ ಆಲ್ಮೋಸ್ಟ್ ಆಲು 40,000 ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಪ್ಲಸ್ ಅದರಲ್ಲಿ ನಾವು ಸ್ಕ್ರಾಪೇಜ್ ಬೋನಸ್ ಅಂತಲೇ 45,000 ಕೊಡ್ತೀವಿ. ಪ್ಲಸ್ ಈ ಹಳೆ ವೆಹಿಕಲಲ್ಲಿ ಎಷ್ಟು ವೆಯ್ಟ್ ಬರುತ್ತೆ, ಎಕ್ಸಾಂಪಲ್ 1000 kg ಇತ್ತು ಅಂತ ಅಂದರೆ ಪರ್ kg 20 rupees ಅಂತ ತಗೊಳ್ತೀವಿ. ಆಲ್ಮೋಸ್ಟ್ 95,000ವರೆಗೂ ನಮ್ಮ ಗ್ರ್ಯಾಂಡ್ ವಿಟಾರ ತಗೊಂಡ್ರೆ ನಿಮಗೆ ಸ್ಕ್ರಾಪೇಜ್ ಮಾಡಿದ್ರೆ ಎನಿ ಕಂಡೀಷನ್ ವೆಹಿಕಲ್ ನೀವು 95,000 ತಗೋಬೋದು. ಅದರಲ್ಲೇ ಇನ್ವಿಕ್ಟೋ ಅಂತ ಒಂದು ಗಾಡಿ ಇದೆ ನಮ್ಮಲ್ಲಿ, ಅದಕ್ಕೆ ತಗೊಂಡ್ರೆ ನಿಮಗೆ ಸ್ಕ್ರಾಪೇಜ್ ಬೋನಸ್ಸೇ ಬಂದು 1,15,000 ಕೊಡ್ತೀವಿ. ಪ್ಲಸ್ ಅದಕ್ಕೆ 50,000 ರೂಪಾಯಿ ಟ್ಯಾಕ್ಸ್ ಬೆನಿಫಿಟ್ ಬರುತ್ತೆ. ಪ್ಲಸ್ ನಿಮ್ಮ ಹಳೆ ವೆಹಿಕಲ್ ವೆಯ್ಟ್ ಎಲ್ಲ ಸೇರಿದ್ರೆ ಆಲ್ಮೋಸ್ಟ್ 1,75,000 ನಿಮಗೆ ವರ್ತಾಗುತ್ತೆ ಸರ್.
ವೀಕ್ಷಕರ, ಈ ಒಂದು ವಿಡಿಯೋನಲ್ಲಿ ಬಂದಂಥ ಮಾಹಿತಿ ನೀವು ನೋಡಿರ್ತೀರ. ಮತ್ತು ಈಕೋ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀವಿ, ಈಕೋ ಹೊಸ ವೇರಿಯಂಟ್ ಏನು ಬಂದಿದೆ ಅದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀವಿ. ಹಾಗೆ ಈ ಒಂದು ಸ್ಕ್ರಾಪೇಜ್ ಪಾಲಿಸಿ ಬಗ್ಗೆನೂ ತೋರಿಸ್ಕೊಟ್ಟಿದ್ದೀವಿ. ನೋಡ್ತಿರ್ಬೋದು, ಯಾವುದೇ ಕಂಡೀಷನಲ್ಲಿದ್ರೂ ನಿಮಗೆ ಈ ಗಾಡಿಗಳನ್ನ ತಗೊತಾರೆ, ಅದರಿಂದ ನಿಮಗೆ ಉಪಯೋಗ ಆಗುತ್ತೆ, ಗೌರ್ಮೆಂಟಿಂದಲೇ ಬೆನಿಫಿಟ್ ಸಿಗುತ್ತೆ. ಇದೊಂದು ಈಗ ಪ್ರೆಸೆಂಟ್ ಮಾರುತಿ ಸುಜುಕಿ ಶೋರೂಮ್ನಲ್ಲಿ ನಡೀತಾ ಇದೆ. ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂತ ಅಂದರೆ ಮಾರುತಿ ಸುಜುಕಿ ಶೋರೂಮ್ಗೆ ವಿಸಿಟ್ ಮಾಡಿ. ನಾನು ಈ ವಿಡಿಯೋ ಕ್ಯಾಪ್ಷನ್ಸಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ನ ಕೊಡ್ತಾರೆ. ಸೊ ನೀವು ಏನಾದರೂ ಒಳ್ಳೆ ಕಾರ್ನ ಬೈ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ ಒಂದು ಸಲ ವಿಸಿಟ್ ಮಾಡಿ. ನಮ್ಮ ಮಾರುತಿ ಸುಜುಕಿ ವೆಂಕಟ್ ಮೋಟರ್ಸ್ ನಮ್ಮ ಹಾಸನ ಜಿಲ್ಲೆ ಪೂರ್ತಿ ಇದೆ. ಹಾಸನ, ಚನ್ನರಾಯಪಟ್ಟಣ, ಸಕಲೇಶ್ಪುರ, ಅರಸೀಕೆರೆ, ಹಾಗೆ ಬೇಲೂರು, ಈಗ ಹೊಸದಾಗಿ ಅರ್ಕಲ್ಗೂಡಲ್ಲಿ ಕೂಡ ಶುರುವಾಗ್ತಾ ಇದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ, ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಮರೀದೇನೆ ಹಾಸನ್ ನ್ಯೂಸ್ ಪೇಜ್ನ ಫಾಲೋ ಮಾಡಿ. ಹಾಸನ್ ನ್ಯೂಸ್ ಸಖತ್ ನ್ಯೂಸ್ ಬಗ್ಗೆ.